ಸರೋಜಾದೇವಿಯವರ ಅಂತ್ಯಕ್ರಿಯೆಗೆ ಅವರ ಹುಟ್ಟೂರು ದಶವಾರದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗ್ತಾ ಇದೆ. ತಾಲೂಕಿನ ಶಾಸಕನಾಗಿ, ಸರೋಜಾದೇವಿಯವರ ಅಭಿಮಾನಿಯಾಗಿ, ಮೇಡಮ್ಮು ನಮ್ಮೂರಿನವರು, ನನ್ನ ತಾಲೂಕಿನವರು ಅನ್ನೋ ಹೆಮ್ಮೆಯಿಂದ ನಾನು ಕೂಡ ಅವರ ಜೊತೆ ಒಡನಾಟದಲ್ಲಿದ್ದೆ. ನನ್ನ ಹಲವಾರು ಕಾರ್ಯಕ್ರಮಗಳಲ್ಲಿ ಅವರು ಭಾಗಿಯಾಗಿದ್ದರು. ಒಂದು ಎಂಟತ್ತು ವರ್ಷಗಳ ಹಿಂದೆ ಒಂದು ಕೆರೆಗೆ ಬಾಗಿನ ಕೊಡುವಾಗ ಬಂದು ತುಂಬ ಮನಸ್ಸಿನಿಂದ ಹರಸಿ ಆಶೀರ್ವಾದ ಮಾಡಿದರು. ಕಾವೇರಿ ಜಲ ವಿವಾದದಲ್ಲಿ ಏತ ನೀರಾವರಿ ಸಮಸ್ಯೆ ಬಂದಾಗ ಅವರು ತಮಿಳುನಾಡಿನ ಮುಖ್ಯಮಂತ್ರಿ ಜಯಲಲಿತವ್ರ ಜೊತೆ ನೇರವಾಗಿ ಮಾತಾಡಿ, ನಮ್ಮ ಭಾಗದಲ್ಲಿ ನೀರಾವರಿ ಆಗಬೇಕು, ಇದಕ್ಕೆ ತೊಂದರೆ ಮಾಡಬೇಡಮ್ಮ ಅಂತೇಳಿ ಅವ್ರಿಗೆ ಮಾತಾಡಿ ಮೌಖಿಕವಾಗಿ ಕೂಡ ಒಪ್ಪಿಸಿದ್ರು. ಹಾಗಾಗಿ ತಾಲೂಕು ಮೇಲೆ ಅಭಿಮಾನ ಅವ್ರಿಗೆ ತುಂಬ ಇತ್ತು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಭಗವಂತ ಶಾಂತಿ ಕೊಡಲಿ ಅಂತೇಳಿ ನಾನು ಕೋರ್ಕೋತೀನಿ. ನಾಳೆ ರಾಮನಗರದ ಮುಖಾಂತರ ಅವರ ಪಾರ್ಥಿವ ಶರೀರ ರಾಮನಗರ ಚನ್ನಪಟ್ಟಣದ ಮುಖಾಂತರ ದಶವಾರಕ್ಕೆ ಹೋಗ್ತದೆ. ನಾಳೆ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಅವ್ರಿಗೆ ಅಂತಿಮ ನಮನವನ್ನು ಸಲ್ಲಿಸ್ತಾರೆ. ತಾಲೂಕು ಮತ್ತು ಜಿಲ್ಲೆಯ ಜನ ನಾಳೆ ಅವರ ಅಂತಿಮ ದರ್ಶನಕ್ಕೆ ಕಾಯ್ತಾ ಇದ್ದಾರೆ. ಸಾರ್ವಜನಿಕ ಗೌರವದೊಂದಿಗೆ ನಾಳೆ ಸರೋಜಾದೇವಿ ಅಮ್ಮನವರ ಅಂತ್ಯಕ್ರಿಯೆಯನ್ನು ನೆರವೇರಿಸಲಾಗಿದೆ. ಧನ್ಯವಾದಗಳು. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.